ನನ್ನದೇ ಸೀರೆಗಳಿಗೆ ಫಾಲ್ ಹಾಕೋಣ ಅಂತ ಕೂತಿದ್ದೀನಿ. ಇದೆಲ್ಲ ನನ್ನ ಸೀರೆಗಳು ತೊಗೊಂಡಾಗೆ ಒಂದು 3-4 ತಿಂಗಳಾಯಿತು. ಸೀರೆಗಳು ಫಾಲ್ ಹಾಕಿಲ್ಲ, ಜಿಗ್ಜಾಗ್ ಮಾಡ್ಕೊಂಡು ಬಂದೆ ನಿನ್ನೆ ತಾನೇ. ಇದಕ್ಕೆಲ್ಲ ಹೇಗೆ ನಾನು ಫಾಲ್ ಹಾಕ್ಕೊತೀನಿ ಅಂದ್ಬಿಟ್ಟು ತೋರಿಸ್ತೀನಿ. ಒಂದು ಏನಿಲ್ಲ ಅಂದರೂ ವರ್ಷಕ್ಕೊಂದು 4-5 ಸೀರೆ ತೊಗೊತೀನಿ ಅಷ್ಟೇ. ಈ ಸೀರೆಗಳಿಗೆ ಹೇಗೆ ನಾನು ಫಾಲ್ ಹಾಕ್ಕೊತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಆಲ್ರೆಡಿ ಒಂದ್ಸಲ ಉಟ್ಟಿದ್ದೀನಿ ನಾನು ಕಾಟನ್ ಸೀರೆ. ನನ್ನ ಕಾಟನ್ ಸೀರೆ ಅಂದರೆ ತುಂಬ ಇಷ್ಟ ನನಗೆ. ಕಾಟನ್ ಸೀರೆ ಮತ್ತು ಇದೆಲ್ಲ ಸೀರೆಗಳಿಗೂ ನಾನು ಹೇಗೆ ನಿಮ್ಮ ಫಾಲ್ ಹಾಕ್ಕೊತೀನಿ, ನಾನು ನನ್ನ ಸೀರೆಗಳಿಗೆ, ನಾನು ನನ್ನ ಸೀರೆಗಳಿಗೆ ಯಾವ ಥರ ಡಿಸೈನ್ ಮಾಡ್ಕೊತೀನಿ ಮತ್ತು ಯಾವ ಥರ ನಾನು ಕುಚ್ಚು ಮತ್ತು ಯಾವ ಥರ ನಾನು ಇವಕ್ಕೆಲ್ಲ ಕುಚ್ಚುಗಳೆಲ್ಲ ಹಾಕ್ಕೊತೀನಿ ಅಂದ್ಬಿಟ್ಟು ತೋರಿಸ್ತೀನಿ. ಮೊದಲಿಗೆ ನಾನು ಇಲ್ಲಿ ಫಾಲ್ಗಳು ತೊಗೊಂಡು ಬಂದಿದ್ದೀನಿ. ಎಲ್ಲ ನಾನು ತೊಗೊಂಬಂದಿರೋದು ಪಾಲಿಸ್ಟರ್ ಲೈನಿಂಗ್ ತೊಗೊಂಬಂದಿದ್ದೀನಿ. ಯಾವುದೇ ಆದಂಥ ನೀರಿಗೆ ಹಾಕ್ಬಿಟ್ಟು ಹಾಕಬೇಕು ಅಂತ ಇಲ್ಲ, ಪಾಲಿಸ್ಟರ್ ತೊಗೊಂಡು ಬಂದಿದ್ದೀನಿ ನಾನು. ಯಾವುದಕ್ಕೆ ಆದಂಥ ನೀರಿಗೆ ಹಾಕ್ಬಿಟ್ಟು ಹಾಕಬೇಕು ಅಂತ ಏನು ತೊಗೊಂಬಂದಿಲ್ಲ. ಅದೇ ಒಂದು ಸೀರೆ ಮಾತ್ರ, ಇದೊಂದು ಸೀರೆ ಇದೆಯಲ್ಲ, ಈ ಸೀರೆಗೆ ಮಾತ್ರ ಕಾಟನ್ ತೊಗೊಂಡು ಬಂದಿದ್ದೀನಿ. ಇದೊಂದಕ್ಕೆ ಮಾತ್ರ ಕಾಟನ್ ತಂದಿದ್ದೀನಿ. ಇನ್ನೆಲ್ಲದಕ್ಕೂ ನಾನು ಪಾಲಿಸ್ಟರ್ ತಂದಿದ್ದೀನಿ. ನೋಡಿ, ಇದೊಂದು ಮಾತ್ರ ಕಾಟನ್, ಇದು ನೀರಿಗೆ ಹಾಕ್ಬಿಟ್ಟು ಹಾಕಬೇಕು. ಇದು ಸ್ವಲ್ಪ ಹೈ ಕಾಸ್ಟ್ಲಿನೇ ಇದು, ಜಾಸ್ತಿ ಕಾಸ್ಟ್ಲಿ ಅದು 30 ರುಪೀಸ್ ಇದೆ ಅದು. ಮಾಮೂಲಿ ಬರುತ್ತೆ ಒಂದು 15 ರೂಪಾಯಿದು ಫಾಲು. ಅದು ಹಾಕಿದ್ರೆ ನಿಮ್ಗೆ ಜಾಸ್ತಿ ಸಿಂಕ್ ಆಗುತ್ತೆ ಮತ್ತು ತುಂಬ ತೆಳು ಬರುತ್ತೆ ಇದು. ಇದು 30 ರೂಪಾಯಿ ಸ್ವಲ್ಪ ಥಿಕ್ನೆಸ್ ಬರುತ್ತೆ, ಜೊತೆಗೆ ಇದು ಶಿಂಕು ಜಾಸ್ತಿ ಆಗಲ್ಲ, ಹಾಗೇ ಇರುತ್ತೆ. ಅದಕ್ಕೆ ಆದರೂ ನಾನು ಒಂದ್ಸಲ ಇದನ್ನ ನೀರಿಗೆ ಹಾಕ್ಬಿಟ್ಟು ಐರನ್ ಮಾಡಿ ಆಮೇಲೆ ಹಾಕ್ತೀನಿ. ಇದನ್ನ ಮನೇಲಿ ಒಂದು ಮಿಷಿನ್ ಇದ್ದರೆ ಹೆಣ್ಮಕ್ಳಿಗೆ ತುಂಬ ಒಳ್ಳೆಯದು. ಏಕೆಂದರೆ ಮಕ್ಕಳದಾಗಲಿ ಮನೆಯವ್ರದ್ದಾಗಲಿ ಬೇರೆ ಯಾವುದಾದ್ರು ಹೊಸ ಬಟ್ಟೆ ಆಗಲಿ ತೊಗೊಂಬಂದರೆ ಅದನ್ನ ಸ್ಟಿಚ್ ಮಾಡ್ಕೊಳಕ್ಕೆ ಒಂದು ಮಿಷಿನ್ ಇರಲೇಬೇಕು ಮನೆಯಲ್ಲಿ. ಎಮರ್ಜೆನ್ಸಿಗೆ ಆಚೆ ಹೋಗೋಕ್ಕೂ ಆಗೋದಿಲ್ಲ, ಏನಾದರೂ ಯಾವುದಾದ್ರು ಎಮರ್ಜೆನ್ಸಿ ಸ್ಟಿಚ್ ಮಾಡ್ಕೋಬೇಕು ಅಂತ ಅಂದರೆ ಆಗಲ್ಲ. ಯಾವುದಾದ್ರು ಒಂದು ಚಿಕ್ಕದಾಗಲಿ ಮಿಷಿನ್ ಒಂದು ಮನೇಲಿ ಇರಲೇಬೇಕು. ಒಂದು ಫ್ಯಾಮಿಲಿ ಅಂದಾಗ ಒಂದು ಮಿಷಿನ್ ಇರಲೇಬೇಕಾಗುತ್ತೆ. ನಾನು ನನ್ನ ಬುಟಿಕ್ ನಡೆಸ್ತಾ ಇದ್ದೆ. ಆ ಬುಟಿಕ್ ಕ್ಲೋಸ್ ಮಾಡಿದಾಗಿಂದ ನಾನು ಈ ಮಿಷಿನ್, ಒಂದು ಮಿಷಿನ್ ನಾನು ನಮ್ಮ ಮನೇಲಿ ಇಟ್ಕೊಂಡಿದ್ದೀನಿ, ನನ್ನ ಇಷ್ಟವಾದಂಥ ಮಿಷಿನು. ನೋಡಿ, ಇವಾಗ ಇದನ್ನು ಫಾಲ್ ತೊಗೊಂಡಿದ್ದೀನಿ. ಇದೇನು ನೀರಿಗೆ ಏನು ಹಾಕಿಲ್ಲ, ಡೈರೆಕ್ಟಾಗಿ ಹಾಗೆ ಫಸ್ಟ್ ಮ್ಯಾಚಿಂಗ್ ಥ್ರೆಡ್ ತೊಗೊಂಬರೋಣ. ನಾನು ಇವಾಗ ಸ್ಟಿಚ್ ಮಾಡ್ತಾ ಇಲ್ಲ, ಮಾಡೋ ಟೈಮಲ್ಲಿ ಇವೆಲ್ಲ ಇಟ್ಕೊಂಡಿದ್ದೆ, ಇವಾಗ ಇಟ್ಕೊಂಡಿಲ್ಲ. ಆದರೂ ನನ್ನ ಹತ್ರ ಸ್ವಲ್ಪ ದಾರ ಇರಲಿ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ ಇವೆಲ್ಲ. ನನ್ನ ಬ್ಲೌಸು ನಾನು ಸ್ಟಿಚ್ ಮಾಡ್ಕೊತೀನಿ, ಸಿಂಪಲ್ ಆಗಿರೋದು. ವರ್ಕಿದ್ದೆ ಏನಾದರೂ ವರ್ಕಿರೋ ಬ್ಲೌಸಸ್ ಆದರೆ ನಾನು ಬೇರೆ ಕಡೆ ಕೊಡ್ತೀನಿ, ಇಲ್ಲ ಬೇರೆ ಎಲ್ಲೂ ಕೊಡಲ್ಲ, ನನ್ನ ತಂಗಿಗೆ ಕೊಡ್ತೀನಿ. ನನ್ನ ತಂಗಿ ಬೊಟ್ಟಿಗೆ ಇರೋದ್ರಿಂದ ಅವಳಿಗೆ ಕೊಡ್ತೀನಿ ನಾನು. ಮ್ಯಾಚಿಂಗ್ ಥ್ರೆಡ್ಡು, ಅದಕ್ಕೆ ಬಾರ್ಡ್ರಿಗೆ ಯಾವ ಥರ ಕಲರ್ ಮ್ಯಾಚ್ ಆಗುತ್ತೋ ಈ ಬಾರ್ಡ್ರಿಗೆ ಅದೇ ಕಲರ್ ತೊಗೊಂಡ್ರೂ ನಡೆಯುತ್ತೆ. ನೋಡಿ, ದಾರಾನ ಸೇಮ್ ನಾನು ಅದು ಸುತ್ತಕೊಂಡಿರೋದು, ಇದು ದಾರ ಏನು ಹಾಕಿದ್ದೀನೋ ಅದೇ ದಾರ ಇದಕ್ಕೂ ಸುತ್ಕೊಂಡಿದ್ದೀನಿ. ಇದಕ್ಕೂ ಇದನ್ನು ಬಾಬಿನ್ಗೆ ಹಾಕ್ಕೊಂಡಿದ್ದೀನಿ. ಸೇಮ್ ಟು ಸೇಮ್ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಳೋಣ ಇದನ್ನು. ನಾನು ಎಲ್ಲೂ ನನ್ನ ಸೀರೆಗಳನ್ನ ಬೇರೆ ಕಡೆ ಎಲ್ಲೂ ಜನ ಕೊಡೋದಿಲ್ಲ. ಕೊಟ್ಟರೆ ನನ್ನ ತಂಗಿಗೆ ಬ್ಲೌಸು ಹೊಲಿಯೋದಕ್ಕೆ ಅಂತ ಕೊಡ್ತೀನಿ, ಅದು ಬಿಟ್ಟರೆ ನಾನು ಇನ್ನೆಲ್ಲೂ ಕೊಡಲ್ಲ. ನನ್ನ ಬ್ಲೌಸು ನನ್ನ ಸೀರೆ ನಾನೇ ಮಾಡ್ಕೊತೀನಿ. ಇವಾಗ ಆಚೆ ಕೊಟ್ಟರೆ ಏನಿಲ್ಲ ಅಂದ್ರೆ 150 ರೂಪಾಯಿ ತೊಗೊತಾರೆ. ಅದೇ 150 ರೂಪಾಯಿ ಒಂದು ಮಿಷಿನ್ ಇದ್ದರೆ ನಾವೇ ಉಳಿಸ್ಬೋದು. ಮನೆಯಲ್ಲಿ ಕುತ್ಕೊಂಡು ಎಷ್ಟು ಸಿಂಪಲಾಗಿ ಈಸಿಯಾಗಿ ಮಾಡ್ಕೋಬೋದು. ಫಸ್ಟ್ ಇದು ಆ ಕಡೆ ಈ ಕಡೆ ಸ್ಟಿಚ್ ಮಾಡ್ಕೊಂಡ್ಬಿಡ್ಬೇಕು. ಹೀಗೆ ಮಾಡಿಕೊಂಡು ನೀಟಾಗಿ ಫಿನಿಶಿಂಗ್ ಕೊಟ್ಕೊಬೇಕು ನಾವು, ಇಲ್ಲಾಂದರೆ ಚೆನ್ನಾಗಿರಲ್ಲ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಲ್ವಾ. ಇವಾಗ ಇದನ್ನ ಸಿಂಪಲ್ಲಾಗಿ ಇಲ್ಲಿ ನೀಟಾಗಿ ಒಂದು ಸ್ಟಿಚ್ ಮಾಡ್ಕೊಂಡು ಹೋಗ್ಬಿಡ್ಬೇಕು. ಇಲ್ಲಿ ಏನಿಲ್ಲ ಅಂದರೆ ಒಂದು ಅರ್ಧ ಅಷ್ಟು, ಅರ್ಧ ಅಲ್ಲ ಸಾರಿ, ಒಂದಿಷ್ಟುದ್ದ ಬಿಟ್ಟರೆ ಸಾಕು. ಒಂದಿಷ್ಟುದ್ದ ಬಿಟ್ಟು ಒಳಗಡೆ ಅಲ್ಲಿಂದ ಸ್ಯಾರಿ ಫಾಲ್ ಹಾಕ್ಕೊಂಡು ಹೋಗಬೇಕು. ಇಲ್ಲಿಂದ ನೋಡಿ ಇಲ್ಲೊಂದು ಸ್ವಲ್ಪ ಟಾಕ್ ಹಾಕಿ ನಿಧಾನಕ್ಕೆ ಆಮೇಲೆ ಆ ಎಡ್ಜಿಗೆ ಸ್ಟಿಚ್ ಮಾಡ್ತಾ ಹೋಗಬೇಕು. ನೀಟಾಗಿ ನಿಧಾನಕ್ಕೆ ಈ ಥರ ಸ್ಟಿಚ್ ಮಾಡ್ಕೊಂಡು ಹೋಗೋದಷ್ಟೆ. ನೋಡ್ತಾ ಇರಬೇಕು, ಇಲ್ಲಿ ಒಂದೇ ಇದರಲ್ಲೇ ಬಿಟ್ಕೊಂಡು ಹೋಗಬೇಕು. ಮೊದಲೇ ಇದನ್ನೆಲ್ಲ ಸೆಟ್ ಮಾಡ್ಕೊಂಡ್ಬಿಟ್ರೆ ಹೀಗೆ ಆರಾಮಾಗಿ ನೋಡಿ ಎಷ್ಟು ಬೇಗ ಅದು ಕೆಳಗಡೆ ಆರಾಮಾಗಿ ಬಿಡ್ಬೋದು. ಹೀಗೆ ಎಳಿಬೇಡಿ ಬಟ್ಟೆನ, ಆರಾಮಾಗಿ ಬಿಡಿ ಫ್ರೀಯಾಗಿ. ಹಿಂಗೆ ಎಳ್ಕೊಂಡು ಎಳ್ಕೊಂಡು ಮಾಡಿದ್ರೆ ಅದು ರಿಂಕಲ್ಸ್ ಬರುತ್ತೆ. ಎಳ್ಕೊಂಡು ಮಾಡಬಾರ್ದು, ಬಟ್ಟೆನ ಫ್ರೀಯಾಗಿ ಬಿಡಬೇಕು. ಈ ಬಟ್ಟೆನ ಫ್ರೀಯಾಗಿ ಮೂವ್ ಆಗಿ ಬಿಡೋಕೆ ಬಿಡಬೇಕು. ಇದನ್ನು ಸರಿಯಾಗಿ ನೀಟಾಗಿ ಇಟ್ಕೋಬೇಕು. ಎಳ್ಕೊಂಡಾಗ ನಿಮಗೆ ಇದು ಹಿಂಗೆ ಎಳ್ಕೊಂಡು ಮಾಡಿದಾಗ ಇಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಬರುತ್ತೆ ನಿಮಗೆ. ಅದಕ್ಕೋಸ್ಕರ ಇಲ್ಲಿ ನೀಟಾಗಿ ಜಾಸ್ತಿ ಇದು ಎಳ್ಕೊಳಕ್ಕೆ ಹೋಗ್ಬಾರ್ದು, ಇದು ಹಾಗೆ ಬಿಟ್ಬಿಡ್ಬೇಕು ಆಸ್ it is. ಇದನ್ನ ಸ್ಟಿಚ್ ಮಾಡ್ಕೊಂಡು ಹೋಗಬೇಕು. ಹೀಗೆ ಸುಮ್ಮನೆ ಪ್ಲೇಸ್ಮೆಂಟ್ ಮಾಡಿ ಅದ್ಮೇಲೆ ಸ್ಟಿಚ್ ಮಾಡ್ತಾ ಹೋಗಬೇಕು. ನೋಡೋದಲ್ಲ, ಲಾಸ್ಟಲ್ಲಿ ಸ್ವಲ್ಪ ಟಾಕ ಹಾಕ್ಬಿಡ್ಬೇಕು ಬಿಟ್ಕೊಂಡಿದ್ದಾಗೆ. ಮುಗೀತು. ಒಂದೇ ಸಮ ನೋಡಿ ಎಷ್ಟು ನೀಟಾಗಿ ಬಂದಿದೆ. ಇಷ್ಟೇ. ಕೈಯಲ್ಲೇ ಕೂಡ ಫಾಲ್ನ ಹೆಮ್ಮಿಂಗ್ ಮಾಡ್ತಾರೆ, ಇಲ್ಲಿ ಕೂಡ ಹೆಮ್ಮಿಂಗ್ ಮಾಡ್ಕೊಂಡು ಇಲ್ಲಿ ಕೂಡ ಹೆಮ್ಮಿಂಗ್ ಮಾಡ್ಕೊತಾರೆ. ಆದರೆ ನನಗೆ ಕೆಳಗಡೆ ಸ್ಟಿಚಿಂಗ್ ಸ್ಟ್ರಾಂಗ್ ಆಗಿರಲಿ ಅಂತ ಅಂದ್ಬಿಟ್ಟು ಕೆಳಗಡೆ ಸ್ಟಿಚಿಂಗ್ ಮಾಡ್ತೀನಿ. ಕೈಯಲ್ಲಿ ಸ್ವಲ್ಪ ಇನ್ವಿಸಿಬಲ್ ಆಗಿರಲಿ ಅಂದ್ಬಿಟ್ಟು ಹೆಮ್ಮಿಂಗ್ ಮಾಡ್ತೀನಿ. ಇದು ಸ್ಮಾಲ್ ಫಾಲ್ ತೊಗೊಬೇಕಾಗಿತ್ತು, ನಾನು ಮರ್ತುಬಿಟ್ಟೆ. ನೋಡಿ ಬಾರ್ಡ್ರ್ ಏನಿದೆಯೋ ಇಷ್ಟೇ ಬಾರ್ಡ್ರಿಗೆ ಅಂತಲೇ ಸೆಮಿ ಫಾಲ್ ಬರುತ್ತೆ, ಅದನ್ನು ತೊಗೊಬೇಕಾಗಿತ್ತು. ನಾನು ಮರ್ತುಬಿಟ್ಟು ತೊಗೊಂಡು ಬಂದ್ಬಿಟ್ಟಿದ್ದೀನಿ. ಸೆಮಿ ಫಾಲ್ ತೊಗೊಂಡು ಈ ನೋಡಿ ಇದು ಎಕ್ಸ್ಟ್ರಾ ಕಾಣುತ್ತಲ್ಲ, ಇದು ಕೂಡ ಕಾಣಿಸಲ್ಲ. ಇದು ನಾನು ತೊಗೊಂಡು ಬಂದುಬಿಟ್ಟಿದ್ದೀನಿ, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ನೀವೇನೋ ತೊಗೊಳಂಗಿದ್ರೆ ನೋಡಿ, ಈ ಥರ ಇಷ್ಟು ಮಾತ್ರ ಬರುತ್ತೆ. ಈ ಬಾರ್ಡ್ರ್ ಎಷ್ಟಿದೆಯೋ ಅಷ್ಟಕ್ಕೆ ಬರುತ್ತೆ. ನಾನು ಈ ಥರ ಸ್ಟಿಚ್ ಮಾಡಿ ಮತ್ತೆ ಮಾಡ್ಬೋದು, ಬೇಡ ನನಗೆ, ನಾನು ಹಾಗೆ ಮಾಡ್ಕೊತೀನಿ. ಈ ಥರ ಸ್ಟಿಚ್ ಬೇಕಾದ್ರೆ ಮಾಡ್ಕೊಂಡು ನೀವು ಈ ಥರ ಮಾಡ್ಕೋಬೋದು, ಇಷ್ಟಕ್ಕೆ ಆಗುತ್ತೆ. ಈ ಥರ ಹೆಮ್ಮಿಂಗ್ ಮಾಡೋದು ನಾವು ಇಲ್ಲಿ ಮೇಲೆ ಕಾಣಿಸಲ್ಲ. ಹೆಮ್ಮಿಂಗ್ ಏನು ಮಾಡ್ತೀವಿ, ಇಲ್ಲಿ ಮೇಲೆಗಡೆ ಕಾಣಿಸಲ್ಲ, ಇಲ್ಲಿ ಮಾತ್ರ ಅದು ಬಾರ್ಡ್ರಿಗೇನೆ ಹೆಮ್ಮಿಂಗ್ ಮಾಡಿರುತ್ತೆ, ಕಾಣಿಸೋದಿಲ್ಲ, ನೀಟಾಗಿರುತ್ತೆ ಅದು. ನನಗೆ ಓಕೆ ಪರವಾಗಿಲ್ಲ ಅಂತ ಅನಿಸುತ್ತೆ ನನಗೆ. ನಾನು ಸೇಮ್ ಇಲ್ಲಿಗೆ ನಿಮಗೆ ಹೆಮ್ಮಿಂಗ್ ಮಾಡೋದು ತೋರಿಸ್ತೀನಿ. ಇದು ನೋಡೋದಲ್ಲ, ಸೇಮ್ ಇದೇ ಥರ ಇದು ಮಿಕ್ಕಿದ ಸೀರೆ ಎಲ್ಲ ಮಾಡ್ಕೋಣ. ಇದು ಆಯಿತು. ಇದು ತೊಗೊತೀನಿ. ಇದು ಬಾರ್ಡ್ರ್ ಯಾವ ಕಲರ್ ಇರುತ್ತೋ ಆ ಕಲರ್ ಫಾಲ್ ತೊಗೊಬೇಕು. ಪಿಂಕ್ ಕಲರ್ ಇದೆ ಬಾರ್ಡ್ರು. ಸೊ ಈ ಥರ ಫಸ್ಟ್ ಇದಕ್ಕೆ ಮ್ಯಾಚ್ ಆಗುವಂಥ ಥ್ರೆಡ್ ತೊಗೊಬೇಕು. ಮ್ಯಾಚ್ ಆಗುವಂಥ ಥ್ರೆಡ್ಡು ನಾನು ಟೈಲರ್ ಶಾಪ್ ಇಟ್ಕೊಂಡಿರೋದ್ರಿಂದ ದಾರಗಳು ಸ್ವಲ್ಪ ಜಾಸ್ತಿನೇ ಸ್ಟಾಕ್ ಇಟ್ಕೊಂಡಿರ್ತೀನಿ. ಇವಾಗ ಕ್ಲೋಸ್ ಆಗಿದೆ, ಆದರೂ ನನಗೆ ಸ್ವಲ್ಪ ಎಮರ್ಜೆನ್ಸಿಗೆ ಇರಲಿ ಅಂದ್ಬಿಟ್ಟು ಇಷ್ಟು ಥ್ರೆಡ್ಸ್ ಇಟ್ಕೊಂಡಿದ್ದೀನಿ. ಏನಿಲ್ಲ ಅಂದರೆ ಒಂದು 50 ಇರ್ಬೋದು ಇಲ್ಲಿ ಕಲರ್. ನೋಡಿ, ಇಷ್ಟು ಕಲರಲ್ಲಿ ಇದು ಮ್ಯಾಚ್ ಆಗುವಂಥ ಕಲರ್ ಇದೆ ಇಲ್ಲ, ಇದೆ ಇದೆ ಇದೆ, ಸಿಕ್ತು ಸಿಕ್ತು ಸಿಕ್ತು. ಧೂಳು ಬೇರೆ ಇಟ್ಕೊಂಡ್ಬಿಟ್ಟಿದೆ, ತುಂಬ ದಿನ ಆಗಿದೆ ನಾನು ಯೂಸ್ ಮಾಡಿ. ನಾನು ಯಾವಾಗ ಸೇಮ್ ಕೆಳಗಡೆ ಮೇಲ್ಗಡೆ ಎರಡು ಒಂದೇ ಕಲರ್ ಇರೋದ್ರಿಂದ ಒಂದೇ ಕಲರ್ ತೊಗೊತಾ ಇದ್ದೀನಿ. ಒಂದೊಂದು ಮೇಲೆ ಒಂದು ಕಲರ್ ಇರುತ್ತೆ, ಕೆಳಗಡೆ ಒಂದು ಕಲರ್ ಬರುತ್ತೆ ಸ್ಯಾರಿಗೆ. ಆಗ ಚೇಂಜ್ ಮಾಡಬೇಕಾಗುತ್ತೆ, ಮೇಲೆ ಒಂದು ಕಲರು ಕೆಳಗಡೆ ಒಂದು ಕಲರು. ನಂದು ಸೇಮ್ ಇರೋದ್ರಿಂದ ಮೇಲೆನೂ ಇದು ಸೇಮ್ ಇರೋದ್ರಿಂದ ಹಾಗೆ. ಆಮೇಲೆ ಅದನ್ನು ತೋರಿಸ್ತೀನಿ ನಿಮಗೆ ಯಾವ ಥರ ಬೇರೆ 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 ಕಲರ್ ಇರುತ್ತೆ, ಮೇಲೆ ಒಂದು ಕಲರ್ ಕೆಳಗಡೆ ಒಂದು ಕಲರ್ ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು. ಅದು ಒಂದು ಸೀರೆ ಇದೆ, ತೋರಿಸ್ತೀನಿ ನಿಮಗೆ ಹೇಗೆ ಅಂತ. ಇವಾಗ ಇಲ್ಲಿ ಸ್ಟಾರ್ಟಿಂಗಲ್ಲಿ ರಾಂಗ್ ಸೈಡಲ್ಲಿ ತೊಗೊತಾ ಇದ್ದೀನಿ. ರಾಂಗ್ ಸೈಡಲ್ಲಿ ಹಾಕ್ಕೋಬೇಕು. ಒಂದಿಷ್ಟುದ್ದ ಬಿಟ್ಟರೆ ಸಾಕು, ಒಂದಿಷ್ಟುದ್ದ ನೀವು ಒಂದು ಗೇಣು ಹಾಕ್ಬೋದು, ಒಂದು ಗೇಣು ಒಂದಿಷ್ಟುದ್ದ ಬಿಟ್ಟು ಸ್ಟಾರ್ಟ್ ಮಾಡೋಣ ನಾವು. ಯಾವಾಗ ಅದು ಸೀರೆಗೆ ಒಂದಷ್ಟುದ್ದ ಬಿಟ್ಟು ಮಾಡ್ಕೋಬೇಕು. ಇವಾಗ ಫಸ್ಟ್ ಮೇನ್ ನಾವು ಫಾಲ್ ತೊಗೊಂಡಿದ್ದೀವಿ. ಇದು ನನ್ನ ಕಾಟನ್ ಅಲ್ವಾ ಅಂತ ನಿಮ್ಗೆ ಫಸ್ಟೇ ಹೇಳಿದ್ದೀನಿ, ಕಾಟನ್ ಎಲ್ಲ ನಾನು ಪಾಲಿಸ್ಟರ್ ತೊಗೊಂಡಿರೋದ್ರಿಂದ ನೀರಿಗೆ ಹಾಕೋ ಅವಶ್ಯಕತೆ ಇಲ್ಲ. ಕಾಟನ್ ತೊಗೊಂಡ್ರೆ ಮಾತ್ರ ನೀರಿಗೆ ಹಾಕಿ ಹಾಕಿ ಯಾವುದೇ ಕಾರಣಕ್ಕೂ ಎಷ್ಟೇ ರೂಪಾಯಿ ದುಡ್ಡು ಕೊಟ್ಟು ತಂದರೂ ಕಾಟನ್ ಯಾವಾಗೇ ಆಗಲಿ ಒಂದ್ಸಲ ಶಿಂಕ್ ಆಗೇ ಆಗುತ್ತೆ, ಒಂದು ಚೂರಾದರೂ ಒಂದು ಮಿಲಿ ಅಷ್ಟಾದರೂ ಶಿಂಕ್ ಆಗೇ ಆಗುತ್ತೆ. ನನಗೆ ಶಿಂಕ್ ಮಾಡಿ ಹಾಕೋದೇ, ನಾನು ನೀರಿಗೆ ಹಾಕ್ಬಿಟ್ಟು ಹಾಕೋದೇ ನನಗೆ ಅಭ್ಯಾಸ ಇರೋದ್ರಿಂದ ಇದನ್ನ ಬಟ್ಟೆನ ಎಳಿಬಾರ್ದು. ಯಾವುದೇ ಬಟ್ಟೆ ಆಗಲಿ ಕೆಳಗಡೆದಾಗಲಿ ಮೇಲೆದಾಗಲಿ ಎಳಿಬಾರ್ದು. ಸುಮ್ಮನೆ ಪ್ಲೇಸ್ಮೆಂಟ್ ಮಾಡಿ ಅದಕ್ಕೆ ಮ್ಯಾಚ್ ಆಗೋ ಥರ ಇಟ್ಟು ಸ್ಟಿಚ್ ಮಾಡ್ತಾ ಹೋಗಬೇಕು. ಕೆಳಗಡೆ ಬಟ್ಟೆನ ಹಿಂಗೆ ಹಾಕಿ ಎಳಿಬಾರ್ದು, ಮೇಲೆ ಬಟ್ಟೆನೂ ಅಷ್ಟೇ ಹಿಂಗೆ ಹಾಕಿ ಎಳಿಯೋಕೆ ಹೋಗ್ಬಾರ್ದು. ಸುಮ್ಮನೆ ಸಿಂಪಲಾಗಿ ಪ್ಲೇಸ್ಮೆಂಟ್ ಮಾಡಬೇಕು, ಆ ಪ್ಲೇಸಲ್ಲೇ ಸ್ಟಿಚ್ ಮಾಡ್ತಾ ಹೋಗ್ಬೇಕಷ್ಟೆ. ಎಳಿಬಾರ್ದು ಬಟ್ಟೆನ. ಎಳೆದ್ರೆ ನಿಮಗೆ ಆಮೇಲೆ ಹೆಮ್ಮಿಂಗ್ ಮಾಡಬೇಕಾದ್ರೆ ನಿಮಗೆ ಸ್ವಲ್ಪ ತೊಂದರೆ ಆಗುತ್ತೆ.
ನಿಧಾನಕ್ಕೆ ಸ್ಲೋ ಆಗಿ ಕೊಡ್ತಾ ಹೋಗ್ತಾ ಇರ್ಬೋದು. ಕೈಯಲ್ಲಿ ಫ್ರೀ ಆಗಿರ್ಬೇಕು ಬಟ್ಟೆ, ಇಲ್ಲಿ ಫ್ರೀ ಆಗಿರಬೇಕು, ಇದು ಫ್ರೀ ಆಗಿರಬೇಕು. ಅದಕ್ಕೆ ಹೇಳ್ತಾ ಹೋದಾಗ ನಾವು ಇಲ್ಲಿ ಕೊಡ್ತಾ ಹೋಗೋದಷ್ಟೇ. ನೋಡಿ, ಲಾಸ್ಟಲ್ಲಿ ಸ್ವಲ್ಪ ಅಲ್ಲಿ ಲಾಕ್ ಮಾಡ್ಕೊಬೇಕು, ಬಿಚ್ಕೊಂಡು ಬರಬಾರ್ದು ಅಂತ. ನೀಟಾಗಿ ಥ್ರೆಡ್ ಕಟ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ನೀಟಾಗಿ ಬಂದಿದೆ, ಕಲರು ಕಾಣಿಸೋದಿಲ್ಲ ಥ್ರೆಡ್. ಹೊಲಿಗೆನೂ ಅಷ್ಟೇ ಎಷ್ಟು ಚೆನ್ನಾಗಿ ಬಂದಿದೆ. ಒಂದು ಸ್ವಲ್ಪ ಥ್ರೆಡ್ ಬಿಚ್ಚಿ ಕಟ್ ಮಾಡೋಣ. ಎಲ್ಲೂ ಆ ಕಡೆ ಈ ಕಡೆ ಕಾಣ್ತಾ ಇಲ್ಲ, ಒಳಗಡೆ ಫಾಲ್ ಕಾಣ್ತಾ ಇಲ್ಲ, ಬರೀ ಸ್ಟಿಚಿಂಗ್ ಒಂದು ಕಾಣ್ತಿದೆ ಅಷ್ಟೇ. ಹೀಗೆ ಎಲ್ಲನೂ ಬಟ್ಟೆನೂ ಎಲ್ಲ ಸೀರೆನೂ ಸ್ಟಿಚ್ ಮಾಡ್ಕೊಳ್ಳೋಣ. ಇದು ಫಾಲ್ ಹಾಕೋದು ನಿಮಗೆ ಹೆಮ್ಮಿಂಗ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನೆಕ್ಸ್ಟ್ ಎಲ್ಲ ಫಾಲು ಹಾಗೆ ಮಾಡ್ಕೊಂಡು ಹೋಗೋಣ. ಇದು ಈ ಸೀರೆಗೆ ಈ ಕಲರ್ ಒಳಗಡೆ ಇದೆ, ಈ ಕಲರ್ ಮೇಲೆ ಇದೆ ಬಾರ್ಡ್ರು. ಅದಕ್ಕೆ ಎರಡು ಕಲರ್ ಯೂಸ್ ಮಾಡಬೇಕು ದಾರ. ಆವಾಗ ಇವಾಗ ಈ ಕಲರು ದಾರ ಕೆಳಗಡೆ ಹೋಗಬೇಕು, ಇದು ಮೇಲೆ ಬರಬೇಕು. ಅವಾಗ ಏನು ಮಾಡಬೇಕು, ಈ ಕಲರ್ ದಾರಾನ ನಾವು ಬಾಬಿನ್ಗೆ ಸುತ್ಕೋಬೇಕು. ರೆಡ್ ಕಲರ್ ಬಂದು ಬಾಬಿನ್ ಸುತ್ಕೋಬೇಕು. ನಾವು ಫಾಲ್ ಹಾಕೋದು ನಾವು ಇಲ್ಲಿಂದ ಹಾಕ್ತೀವಿ, ಇಲ್ಲಿಂದ ಹಾಕ್ತೀವಿ, ಇಲ್ಲಿಂದ ಫಾಲ್ ಹಾಕ್ತೀವಿ ನಾವು. ಇಷ್ಟು ಬಿಟ್ಬಿಟ್ಟು ಮತ್ತು ಇಲ್ಲಿ ಗ್ರೀನೇ ಇದೆ, ಇಲ್ಲಿ ಗ್ರೀನ್ ಇದೆ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ರೆಡ್. ಅದಕ್ಕೋಸ್ಕರ ನಾವು ಇಲ್ಲಿ ಒಂದು ಸ್ವಲ್ಪ ಗ್ರೀನ್ ಕೂಡ ನಾನು ಟೈ ಮಾಡ್ಕೊತೀನಿ, ಜಾಸ್ತಿ ಇಲ್ಲ, ಸ್ವಲ್ಪ ಗ್ರೀನ್ ಆದರೆ ಸಾಕು. ಇಲ್ಲಿ ನೀಟಾಗಿರಬೇಕು, ಕ್ಲೀನಾಗಿ ಕಾಣಿಸ್ಬೇಕು ಅಂದರೆ ಒಂದು 5 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ ನಮಗೆ. ನೋಡಿ ಇಷ್ಟು ಸುತ್ಕೊಂಡಿದ್ದೀನಿ ಸಾಕಾಗುತ್ತೆ, ಕಾಣ್ತಾ ಇದೆಯಾ? ಇಷ್ಟು ಸುತ್ಕೊಂಡ್ರೆ ಸಾಕಾಗುತ್ತೆ. ಇದನ್ನ ಕೆಳಗೆ ಹಾಕ್ಕೊಂಡು ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಪರವಾಗಿಲ್ಲ ಇರಲಿ ಬಿಡು, ಏನು ಕಾಣಲ್ಲ ಒಳಗಡೆ ಇರುತ್ತೆ ಅಂತ ಅಂದ್ಬಿಟ್ಟು ಅಷ್ಟಕ್ಕೂ ರೆಡ್ ಕಲರೇ ಹಾಕ್ಬಿಡ್ತಾರೆ. ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ನನಗೂ ಅದು ಥರ ಪ್ಯಾಚ್ ಪ್ಯಾಚ್ ಥರ ಇದ್ದರೆ ನನಗೂ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನಾನು ಕೂಡ ಸೇಮ್ ಅದೇ ಥರನೇ ಮಾಡ್ಕೊತೀನಿ. ಒಂದು 5 ನಿಮಿಷ ಲೇಟ್ ಆಗ್ಬೋದು ದಾರ ಎಕ್ಸ್ಟ್ರಾ ಹಾಕ್ಕೊಳೋಕ್ಕೆ, ಆದರೆ ಬೇಗ ಚೆನ್ನಾಗಿ ಕಾಣುತ್ತೆ. ಲುಕ್ಕು ಇಷ್ಟಪಡೋರು ಪರವಾಗಿಲ್ಲ, ಕೆಲಸ ಬೇಗ ಆಗುತ್ತೆ ಅನ್ನೋರು ಹೇಗಿದ್ದು ನಡೆಯುತ್ತೆ.
ಈ ಮಿಷಿನ್ ಮನೇಲಿರೋದ್ರಿಂದ ನನಗೆ ಮಕ್ಕಳದು ಏನಾದರೂ ಎಮರ್ಜೆನ್ಸಿ ಏನಾದರೂ ಇದ್ದರೆ ಸ್ಟಿಚಿಂಗ್ ಹಾಕೋವಂಥದ್ದು, ಮನೆಯವ್ರದ್ದು, ನಂದು ಹೊಸ ಬಟ್ಟೆ ತೊಗೊಂಬಂದಿದ್ದೆ, ಟಾಪ್ಸು ಇಲ್ಲ ನೈಟಿ ತೊಗೊಳೋದು ಕಮ್ಮಿ, ನಾನು ನೈಟಿ ತೊಗೊಳೋದಿಲ್ಲ, ಬೇರೆ ಡ್ರೆಸ್ಗಳು ಟಾಪ್ಸ್ ತೊಗೊತಾ ಇರ್ತೀನಿ. ಅದಕ್ಕೆ ಸ್ಟಿಚಿಂಗ್ ಮಾಡ್ಕೊಳಕ್ಕೆ, ಫಿಟ್ಟಿಂಗ್ ಮಾಡ್ಕೊಳೋದಕ್ಕೆ ನನಗೆ ಈಸಿ ಆಗುತ್ತೆ ಮಿಷಿನ್ ಇರೋದ್ರಿಂದ. ಬೇರೆ ಕಡೆ ಕೊಟ್ಟು ಅವ್ರು ಬಾಗಿಲು ತೆಗಿಯಲ್ಲ, ಹಾಗೆ ಹೀಗೆ ಲೇಟ್ ಆಯಿತು ಕೊಡೋಕ್ಕಾಗಲ್ಲ ಅದು ಇದು ಅಂತ ಅನ್ನೋಕ್ಕಿಂತ ನಮ್ಮ ಮನೇಲೇ ಒಂದು ಮಿಷಿನ್ ಇದ್ದರೆ ಈಸಿ ಆಗುತ್ತೆ, ಬೇಗ ಆಗುತ್ತೆ. ಫಸ್ಟ್ ಇದನ್ನು ಸ್ಟಿಚ್ ಮಾಡ್ಕೊಂಬಿಡೋಣ. ನೋಡಿ, ಈ ಥರ ಎಲ್ಲ ನೀಟಾಗಿ ಮಾಡಿಕೊಂಡು ಇದಕ್ಕೂ ಕೂಡ ಅಷ್ಟೇ ಗ್ರೀನ್ ಬೇಕು, ಇಲ್ಲ ಅಂದರೆ ಅಸಹ್ಯವಾಗಿ ರೆಡ್ಡಿಶ್ ಥರ ಕಾಣುತ್ತೆ. ಇದೊಂದು ಸ್ವಲ್ಪ ದೂರ ನೋಡಿ ಇಷ್ಟು ಬಿಟ್ಟಿದ್ದೀನಿ, ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಓಕೆ, ದಾರ ಅಲ್ಲಿಗೆ ಎಂಡಾಯಿತು. ಇವಾಗ ನಾನು ಕೆಳಗಡೆ ಮತ್ತೆ ದಾರ ಹಾಕ್ಕೊತಾ ಇದ್ದೀನಿ. ಇಲ್ಲಿಗೆ ಬಂದು ಎಂಡ್ ಮಾಡಿದೆ, ದಾರ ಗ್ರೀನು ನೋಡಿ ಎಷ್ಟು ನೀಟಾಗಿದೆ. ಇವಾಗ ಇಲ್ಲಿಂದ ನೋಡಿ ಕೆಳಗಡೆ ಒಂದು ದಾರ ಬರ್ತಾ ಇದೆ, ಕಾಣ್ತಾ ಇದೆಯಾ? ಕೆಳಗಡೆ ಒಂದು ದಾರ ಮತ್ತು ಮೇಲೆ ಒಂದು ದಾರ. ಎಲ್ಲಿ ಸ್ಟಾಪ್ ಮಾಡಿದೀವೋ ಅಲ್ಲಿಂದ ಎಂಡ್ ಸ್ಟಾರ್ಟಿಂಗ್ ಮಾಡೋಣ. ಎಲ್ಲೇ ಸ್ಟಾರ್ಟ್ ಮಾಡಿದ್ರೆ ನೀವು ಲಾಕ್ ಮಾಡೋದಂತೂ ಮರಿಬೇಡಿ, ಲಾಕ್ ಮಾಡಲೇಬೇಕಿಲ್ಲ ಅಂದರೆ ಹೊಲಿಗೆ ಬಿಚ್ಕೊಂಬರುತ್ತೆ. ನೀವು ಸ್ಟಿಚ್ಚು ಅಷ್ಟೇ ಇದು ಕರೆಕ್ಟಾಗಿ ಇಟ್ಕೋಬೇಕು. ಇದು ನಿಮಗೆ 3 ಇಟ್ಕೋಬೇಕು, ಇಲ್ಲ 3 ಕರೆಕ್ಟಾಗಿರುತ್ತೆ. 3 ಏನಿದೆಯೋ ಪಾಯಿಂಟು 0 ಅಂತ ಸ್ಟಾರ್ಟ್, 1 2 3 ಅಂತ. 3ಗೆ ಇಟ್ಕೊಂಡ್ರೆ ಓಕೆ, 3 ಇಲ್ಲಾಂದರೆ 2.5. ಅದಕ್ಕೂ ಚಿಕ್ಕದಾದರೆ ನೀವು ಬಿಚ್ಚೋಕೆ ಕಷ್ಟ ಆಗುತ್ತೆ, ಹಾಕೋಕ್ಕಾಗೋದಿಲ್ಲ. 3 ಪರ್ಫೆಕ್ಟಾಗಿರುತ್ತೆ, ಯಾವುದಕ್ಕೆ ಆಗಲಿ 3 ಪರ್ಫೆಕ್ಟ್ ಇರುತ್ತೆ ಆ ನಂಬರು, ಸ್ಟಿಚಿಂಗ್ ನಂಬರು ಅಂದರೆ ಸೈಜ್ ಬಿಡ್ತು ಬರುತ್ತೆ ಅದು. ನನ್ನ ಸ್ಯಾರೀಸ್ಗೆ ನಾನು ಕುಚ್ಚುಗಳು ನಾನೇ ಹಾಕ್ಕೊತೀನಿ. ಹೇಳ್ತಾ ಏನು ಹೇಳಿದ್ದೆ ಹೇಳ್ತಾ ಏನು ಅನ್ಕೋಬೇಡಿ. ಸ್ಯಾರಿ ಕುಚ್ಚುಗಳನ್ನ ನಾನು ತುಂಬಾ ಹಾಕ್ಕೊತೀನಿ. ನನಗೆ ಫ್ರೀ ಇರೋ ಟೈಮಲ್ಲಿ ಆಫೀಸಲ್ಲೇ ಕುತ್ಕೊಂಡು ಹಾಕ್ಕೊತೀನಿ. ಮಿಕ್ಕಿದ್ದು ತುಂಬ ಗ್ರ್ಯಾಂಡ್ ರೇಷ್ಮೆ ಸೀರೆಗಳಿಗಾದರೆ ನನ್ನ ತಂಗಿ ಹತ್ರನೇ ಅವಳು ಗ್ರ್ಯಾಂಡಾಗಿ ಲುಕ್ ಥರ ಮಾಡಿಕೊಡ್ತಾಳೆ. ಮಿಷಿನ್ ವರ್ಕಲ್ಲಾಗಲಿ ಇಲ್ಲಾಂದರೆ ಕೈಯಲ್ಲೇ ಬೀಡ್ಸ್ ವರ್ಕಲ್ಲಾಗಲಿ ಅವಳು ಗ್ರ್ಯಾಂಡಾಗಿ ಮಾಡಿಕೊಡ್ತಾಳೆ. ನನ್ನ ಹತ್ರ ತುಂಬ ಕಲೆಕ್ಷನ್ಸು ಸ್ವಲ್ಪ ಮಾಡಿದ್ದೀನಿ ನನ್ನ ಸೀರೆಗಳು ಮಾಡಿಸಿರೋದು. ಇತ್ತೀಚೆಗೆ ನನ್ನ ತಮ್ಮನ ಮದುವೆಗಾಗಲಿ, ನನ್ನ ತಂಗಿ ಮದುವೆಗೆ ತುಂಬ ದಿನ ಆಯಿತು, ಹಳೇದಾಗೋಗಿದೆ. ನನ್ನ ತಮ್ಮನ ಮದುವೆಗೆ ಮಾಡಿಸಿರೋದಾಗಲಿ ಅದೆಲ್ಲ ತುಂಬ ಇದೆ, ತೋರಿಸ್ತೀನಿ ಇವಾಗ. ಅದು ನನ್ನ ಕಲೆಕ್ಷನ್ ಸೀರೆಗಳು, ಬ್ಲೌಸು ಯಾವ್ಯಾವ ಥರ ಸ್ಟಿಚ್ ಇದೆ ನನ್ನ ಹತ್ರ, ಯಾವ್ಯಾವ ಥರ ಡಿಸೈನ್ಸ್ ಇದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ಇವಾಗ. ಅದು ಲಾಕ್ ಆಯಿತು.
ನೋಡಿ ಈಗ ಎಷ್ಟು ಪರ್ಫೆಕ್ಟಾಗಿ ಸೇಮ್ ಕಲರ್ ಇಲ್ಲಿ ಕಾಣುತ್ತೆ, ಗ್ರೀನಿಶಾಗಿ ಕಾಣೋದಿಲ್ಲ. ಸೇಮ್ ರೆಡ್, ಈ ಕಡೆ ಗ್ರೀನ್. ಹಿಂಗೆ ಏನಾದ್ರು ನೋಡಬೇಕಂದ್ರೆ ಗ್ರೀನಲ್ಲಿ ಕಾಣುತ್ತೆ, ಈ ಕಡೆ ರೆಡ್ಡಲ್ಲಿ ಕಾಣುತ್ತೆ, ನೀಟಾಗಿರುತ್ತೆ. ಹಾಗೆ ನಾವು ಎಮ್ಮಿಂಗ್ ಮಾಡಬೇಕಾದ್ರೆ ಅಷ್ಟೇ, ಎಮ್ಮಿಂಗ್ ಮಾಡಬೇಕಾದ್ರೆ ಈ ಕಡೆ ಗ್ರೀನ್ ಇದೆ ಅಲ್ಲಪ್ಪ ಅಂತ ಮಾಡಬಾರ್ದು. ಇದು ಎಮ್ಮಿಂಗ್ ಮಾಡಬೇಕಾದ್ರೆ ನೋಡ್ತಾ ಇರಿ ಹೇಗೆ ಎಮ್ಮಿಂಗ್ ಮಾಡೋದು ಅಂತ ಕೂಡ ತೋರಿಸ್ತೀನಿ.
ನಾನು ಹೆಮ್ಮಿಂಗ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಈ ಥರ ಒಂದು ಪ್ಲೇವುಡ್ ಶೀಟ್ ಇಟ್ಕೊಂಡಿದ್ದೆ. ಈ ಪ್ಲೇವುಡ್ ಶೀಟು ನಿಮಗೆ ಯಾರನ್ನ ಶಾಪ್ ಇಟ್ಕೊಂಡವ್ರಿಗೆ ಯೂಸ್ ಆಗುತ್ತೆ. ಏನಿಲ್ಲ ಅಂದರೂ ಅದು ಇದು ಅಗಲ ಬಂದು 2 ಅಡಿ ಅಗಲ ಇದೆ, ಉದ್ದ ಬಂದು 4ರಿಂದ 5 ಅಡಿ ಉದ್ದ ಬರುತ್ತೆ. ಪ್ಲೇವುಡ್ ಶೀಟು ಶಾಪಲ್ಲಿ ಸಿಗುತ್ತೆ ಇದು. ಅಲ್ಲೋ ಕೇಳಿದ್ರೆ ಈ ಥರದೊಂದು ವುಡನ್ ಪೀಸ್ ಕೊಡ್ತಾರೆ. ನೋಡಿ, ಈ ಥರ ಹಾಕ್ಕೊಂಡು ನಮಗೆ ಎಲ್ಲಿ ಬೇಕೋ ಅಲ್ಲಿ ಕಂಫರ್ಟಾಗಿ ಕುತ್ಕೊಂಡು ಹೆಮ್ಮಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ. ನೀವು ಸೋಫಾ ಮೇಲೆ, ಚೇರ್ ಮೇಲೆ ಹಾಕ್ಕೊಂಡು ಆರಾಮಾಗಿ ಹೆಮ್ಮಿಂಗ್ ಮಾಡೋಕ್ಕೆ ಈಸಿ ಆಗೋಂಥದ್ದು. ನಾನು ಅವಾಗ ಶಾಪ್ ಇದ್ದಾಗ ನಾನು ಇಟ್ಕೊಂಡಿದ್ದೆ, ನಂದು ಬೊಟಿಕ್ ಇದ್ದಾಗ. ಇವಾಗ ಇಲ್ಲ ಅಂದ್ರೂ ಮನೆಗೆ ನನಗೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ಒಂದು ಇಟ್ಕೊಂಡಿದ್ದೀನಿ. ನೋಡಿ, ಆರಾಮಾಗಿ ಇಲ್ಲಿ ನಾನು ಕಂಫರ್ಟಾಗಿ ಕುತ್ಕೊಂಡಿದ್ದೀನಿ. ಆರಾಮಾಗಿ ಒಂದು 10 ನಿಮಿಷದಲ್ಲಿ ನಾನೊಂದು ಸೀರೆನ ಮುಗಿಸ್ಬಹುದು ಹೆಮ್ಮಿಂಗ್ ಮಾಡಿಕೊಂಡು. ನೋಡಿ, ಇಲ್ಲಿ ಥರ ಲಾಕ್ ಮಾಡ್ಕೊಬೇಕು. ಹೆಮ್ಮಿಂಗ್ ಮಾಡಬೇಕಾ 2 ಎಳೆಯಲ್ಲಿ ದಾರ ತೊಗೊಂಡಿದ್ದೀನಿ, 2 ಎಳೆ ದಾರ ತೊಗೊಂಡಿದ್ದೀನಿ. ಕೆಳಗಡೆ ಲಾಕ್ ಮಾಡ್ಕೊತಾ ಇದ್ದೀನಿ ನೋಡಿ. ಇನ್ನೂ ಡೀಪಾಗಿ ನಿಮಗೆ ಇದ್ರ ಬಗ್ಗೆ ಇನ್ನೂ ಡೀಪಾಗಿ ಏನೋ ಹೇಳ್ಕೊಡ್ಬೇಕು ಇದು ಹೆಮ್ಮಿಂಗ್ ಮಾಡೋದು ನಿಮಗೆ ಅಂತಂದರೆ ನನಗೊಂದು ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಬೇಕಾದರೆ ಹೆಮ್ಮಿಂಗ್ ಮಾಡೋದು ಯಾವ ಥರ ಹೆಮ್ಮಿಂಗ್ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಹೆಮ್ಮಿಂಗ್ ಮಾಡಬೇಕಾದ್ರೆ ಕೆಳಗಡೆ ಫಸ್ಟ್ ಲಾಕ್ ಮಾಡ್ಕೊತಾ ಇದೀನಿ. ಒಂದು 2 ಸಲ ಲಾಕ್ ಮಾಡ್ಕೊಂಡು, 2 ಸ್ಟಿಚ್ಚು ಲಾಕ್ ಮಾಡಿಕೊಂಡು, ಇಲ್ಲಾಂದರೆ ಬಿಟ್ಕೊಂಬಂದ್ಬಿಡುತ್ತೆ. ಲಾಕ್ ಆದಮೇಲೆ ಕೆಳಗಡೆ ಒಂದು 3ರಿಂದ 4 ಎಳೆ ದಾರ ತೊಗೊಬೇಕಷ್ಟೇ, ಇಲ್ಲಾಂದರೆ ಮೇಲೆ ಜನ ಕ್ಲೀನಾಗಿ ಕಾಣುತ್ತೆ. ಹೆಮ್ಮಿಂಗ್ ಮಾಡಿ ಅದು ನೀಟಾಗಿ ಕಾಣುತ್ತೆ. ನನಗೆ ಹುಷಾರು ಬರೋಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕೆಮ್ಮು ನೆಗಡಿ ಆಗಿದೆ. ಅಲ್ಲಿ ಕೆಳಗಡೆ ಒಂದು 3-4 ಎಳೆ ದಾರ ಬಟ್ಟೆ ತೊಗೊಬೇಕು. ಒಂದು ಸ್ವಲ್ಪ ಎಳೆ ದಾರ ತೊಗೊಂಡು ಮೇಲ್ಗಡೆ ಒಂದು ಸ್ವಲ್ಪ ಬಟ್ಟೆ, ಏನಿಲ್ಲ ಅಂದ್ರೆ ಅರ್ಧ ಸೆಂಟಿಮೀಟ್ರ್ ಇಲ್ಲ 1 ಸೆಂಟಿಮೀಟರ್ ಅಷ್ಟಕ್ಕೆ ಒಂದು ಸ್ಟಿಚ್ ಹಾಕ್ಕೊಬೇಕು. ಸ್ವಲ್ಪ ಜಾಸ್ತಿ ಗ್ಯಾಪ್ ಆಯಿತು ಅಂದ್ರೆ ಅಲ್ಲಲ್ಲಲ್ಲೇ ಬಿಟ್ಕೊಂಬರುತ್ತೆ ದಾರ. ಯಾವುದಕ್ಕಾದ್ರೂ ಕಾಲು ಚೈನ್ ಸಿಕ್ಕಾಣಕ್ಕೆ ಹಾಕ್ಕೊಂಡ್ರೆ ಆ ದಾರನೇ ಹಂಗೆ ಎಳ್ಕೊಂಬಂದ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿ ಗ್ಯಾಪ್ ಕಮ್ಮಿ ಆಯಿತು ಅಂದರೆ ಅದು ಸಿಕ್ಕಾಕೊಳೋದಿಲ್ಲ, ಬಟ್ಟೆಗೆ ಇರುತ್ತೆ ಅದು. ಇಲ್ಲ ಅಂದರೆ ದಾರ ಸ್ವಲ್ಪ ಗ್ಯಾಪ್ ಆದಾಗ ದಾರ ಬಿಟ್ಕೊಳುತ್ತೆ. ಹಾಗೆಯೇ ಕಾಲು ಚೈನ್ಗೆ ಇಲ್ಲಾಂದರೆ ಏನಾದಕ್ಕದು ಸಿಕ್ಕಾಕೊಳುತ್ತೆ, ಅದು ಎಡವೋದು ಜಾಸ್ತಿ ಆಗುತ್ತೆ. ಪ್ಲೇವುಡ್ ಶೀಟ್ ಇಟ್ಕೊಂಡು ಮಾಡೋದ್ರಿಂದ ತುಂಬಾ ಈಸಿ ಆಗುತ್ತೆ. ನೋಡಿ ಎಷ್ಟು ಬೇಗ ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು ನೀಟಾಗೂ ಬರುತ್ತೆ, ಬೇಗನೂ ಆಗುತ್ತೆ ನಮಗೆ. ಮತ್ತು ನನ್ನ ಕಂಫರ್ಟ್ ಇರುತ್ತೆ. ಕುತ್ಕೊಂಡು ಕೆಳಗಡೆ ಕುತ್ಕೊಂಡು ಸೊಂಟ ನೋವು ಬಂತಪ್ಪ ಬಗ್ಗಿ ಅಂತ ಅನ್ನೋದಿಲ್ಲ. ಆರಾಮಾಗಿ ನಾವು ಎಲ್ಲಿಗೆ ಬೇಕಾದ್ರೂ ಕುತ್ಕೊಂಡು ಹಾಕೋದ್ರಿಂದ ಸೊಂಟ ಏನು ಅಷ್ಟು ನೋವು ಬರೋದಿಲ್ಲ. ಇಲ್ಲಿ ಇದನ್ನು ಬೇಕಾದರೆ ಅಂಗಡಿ ಯಾರು ಶಾಪ್ ನಡೆಸ್ತಾ ಇರ್ತದೋ ಟೈಲರ್ ಶಾಪು, ಅವ್ರಿಗೆ ಈ ಟಿಪ್ ಯೂಸ್ ಆಗುತ್ತೆ. ಆರಾಮಾಗಿ ಕುತ್ಕೊಂಡು ಹಾಕಬಹುದು. ನೋಡೋದೆಲ್ಲ ಎಷ್ಟು ನೀಟಾಗಿ ಬರ್ತಾಯಿದೆ ಅಂತ ಅಂದ್ಬಿಟ್ಟು. ಹೆಮ್ಮಿಂಗ್ ಮಾಡಬೇಕಾದ್ರೆ ನಾವು 2 ಲೇಯರ್ ಥ್ರೆಡ್ ತೊಗೊಬೇಕು. ಅಂದರೆ 2 ಲೇಯರ್ ಅಂದರೆ 2 ಎಳೆ ದಾರ ತೊಗೊಬೇಕು. 2 ಎಳೆ ದಾರದಲ್ಲಿ ಹೆಮ್ಮಿಂಗ್ ಮಾಡ್ಕೊಂಡು ಹೋಗ್ಬೇಕು. ಸಿಂಗಲ್ ಹೆಮ್ಮಿಂಗಲ್ಲಿ ಮಾಡ್ತಾರೆ, ಸಿಂಗಲ್ ಥ್ರೆಡ್ ಹಾಕ್ಬಿಟ್ಟು, ಅದೇ ಅಷ್ಟೊಂದು ಸ್ಟ್ರಾಂಗ್ ಇರೋದಿಲ್ಲ ಅದು. ಡಬಲ್ ಲೇಯರ್ ಥ್ರೆಡ್ ತೊಗೊಂಡ್ರೆ ನಿಮಗೆ ತುಂಬ ಸ್ಟ್ರಾಂಗ್, ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ. ಮತ್ತು ಅದು ಬೇಗ ಬಿಟ್ಕೊಂಡು ಬರೋಲ್ಲ. ಒಂದು ಥ್ರೆಡ್ ಕಟ್ಟಾಯಿತು ಅಂದರೆ ಇನ್ನೊಂದು ಥ್ರೆಡ್ ಇರುತ್ತೆ ಸಪೋರ್ಟ್ಗೆ.
ಇದು ಒಂದು ಸಿಂಗಲ್ ಥ್ರೆಡ್ ಆದಾಗ ಅದು ಕಟ್ಟಾಗ್ಬಿಟ್ರೆ ಹೊಟ್ಟೋಗುತ್ತೆ. ಅದಕ್ಕೋಸ್ಕರ ಡಬಲ್ ಲೇಯರ್ ಥ್ರೆಡ್ ಹಾಕೋದು ಈ ಚೆನ್ನಾಗಿರುತ್ತೆ ಮತ್ತು ಸ್ಟ್ರಾಂಗ್ ಆಗಿರುತ್ತೆ. ನೋಡ್ತಾ ಇಲ್ಲ ಎಷ್ಟು ಈಸಿಯಾಗಿ ಎಷ್ಟು ಬೇಗ ಬೇಗ ಹೆಮ್ಮಿಂಗ್ ಮಾಡ್ಬೋದು ಅಂದ್ಬಿಟ್ಟು. ಕೆಳಗಡೆ ದಾರ ಬಟ್ಟೆನ ಸ್ವಲ್ಪ ತೊಗೊಬೇಕು, ಮೇಲೆ ಸ್ವಲ್ಪ ತೊಗೊಬೇಕು. ಕೆಳಗಡೆ ತೊಗೊಬೇಕಾದ್ರೆ ನೋಡ್ಕೊಂಡು ತೊಗೊಳ್ಳಿ. ನನಗೆ ಇದು ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ಬೇಗ ಬೇಗ ಕಾಣ್ತಾ ಇದೆ. ನಾನು ಹೆಮ್ಮಿಂಗ್ ಮಾಡಿ ಈ ಥರ ದಾರ ಎಳ್ಕೊಬೇಕಾದ್ರೆ ನಿಮ್ಗೆ ಅಲ್ಲಿ ಗಂಟಾಗುತ್ತೆ. ಆ ಗಂಟು ಬೀಳಬಾರ್ದು ಅಂದರೆ ಏನು ಮಾಡ್ತೀರಾ, ಆ ಎರಡು ಒಂದು ಸೂಜಿಯಲ್ಲಿರೋ ದಾರ ಮತ್ತು ಅಲ್ಲಿ ಬಟ್ಟೆಯಲ್ಲಿರೋ ದಾರ ಎರಡು ಇರುತ್ತಲ್ವ, ಅವೆರಡು ಸಪ್ರೇಟ್ ಸಪ್ರೇಟ್ ಮಾಡಿ ಒಂದನ್ನು ಗಟ್ಟಿಯಾಗಿ ಇಟ್ಕೊಂಡಲ್ಲೇ ಎಳ್ಕೊಳ್ಳಿ, ಯಾವುದೇ ಗಂಟು ಆಗೋದಿಲ್ಲ. ಆಗ ನೀಟಾಗಿ ಬರುತ್ತೆ ನೋಡಿ, ಎಳ್ದಿದ ತಕ್ಷಣ ನೀಟಾಗಿ ಬಂದ್ಬಿಡುತ್ತೆ ಈಸಿಯಾಗಿ. ಎರಡು ಒಟ್ಟಿಗೆ ಇದ್ದಾಗ ಅದು ಗಂಟಾಗ್ಬಿಡುತ್ತೆ. ತುಂಬ ಉದ್ದ ತೊಗೊಂಡಾಗ, ದಾರ ತೊಗೊಂಡಾಗ ನನಗೆ ಅದು ಗೊತ್ತಿದೆ ಯಾವ ಥರ ಇಟ್ಕೊಂಡ್ರೆ ಯಾವ ಥರ ಆಗಲ್ಲ ಅಂತಂದ್ಬಿಟ್ಟು. ಅದಕ್ಕೋಸ್ಕರ ಅದನ್ನು ಸ್ವಲ್ಪ ಸಪ್ರೇಟ್ ಸಪ್ರೇಟ್ ಮಾಡ್ಕೋಬೇಕು. ಸೂಜಿಯಲ್ಲಿರೋ ದಾರ ಅಲ್ಲಿ ನಾವೇನು ಎಳ್ಕೊತೀವೋ ಬಟ್ಟೆ, ಅವೆರಡು ಬೇರೆ ಬೇರೆ ಕಡೆ ಇಟ್ಕೊಂಡು ಒಂದನ್ನು ಗಟ್ಟಿಯಾಗಿ ಇಟ್ಕೊಂಡು ಎಳ್ಕೊಂಡಾಗ ನೀಟಾಗಿ ಬರುತ್ತದು. ಹೆಮ್ಮಿಂಗ್ ಮಾಡಬೇಕಾದ್ರೆ ನಿಮಗೆ ಫಾಲ್ ಇನ್ನೂ ನಿಮಗೆ ಅರ್ಥ ಆಗಿಲ್ಲ, ನೀಟಾಗಿ ಒಂದು ಸೀರೆ ಹಾಕಿ ತೋರಿಸಿ ಅಂತ ಏನಾದರೂ ಕಮೆಂಟ್ ಮಾಡಿದ್ರೆ ಅದ್ರ ಬಗ್ಗೆ ನಿಮಗೆ ನೀಟಾಗಿ ಮಾಡಿ ತೋರಿಸ್ತೀನಿ. ಹೆಮ್ಮಿಂಗ್ ಮಾಡ್ಕೊಂಡು ಈ ಥರ ದಾರ ಎಳ್ಕೊಂಡಾದಮೇಲೆ ಒಂದ್ಸಲಿ ಮೊದಲಿಂದನೂ ಸ್ಟಾರ್ಟಿಂಗಲ್ಲಿಂದ ಸ್ವಲ್ಪ ಉಗುರಲ್ಲಿ ಸ್ವಲ್ಪ ಹಿಂಗೆ ಎಳ್ಕೊಳ್ಳಿ. ಇಲ್ಲ ಅಂದರೆ ಅಲ್ಲಲ್ಲಲ್ಲಿ ಸ್ವಲ್ಪ ಏನಾಗುತ್ತೆ, ರಿಂಕಲ್ಸ್ ಥರ ಬರುತ್ತೆ. ಉಗುರಲ್ಲಿ ಸ್ವಲ್ಪ ಎಳ್ಕೊಳ್ಳೋದ್ರಿಂದ ಸ್ವಲ್ಪ ನೀಟಾಗಿರುತ್ತೆ ಅಲ್ಲಿ. ಇಷ್ಟೊಂದು ಕಷ್ಟನ ಅಂತೇನಿಲ್ಲ, ಏನಿಲ್ಲ. ಒಂದು 10 ನಿಮಿಷ, 10ರಿಂದ 15 ನಿಮಿಷದಲ್ಲಿ ಆರಾಮಾಗಿ ಸೀರೆ ಒಂದು ಸೀರೆ ಫಾಲ್ ಹಾಕ್ಬೋದು. 1.5 ಮೀಟ್ರ್ ಇರುತ್ತೆ, ಆರಾಮಾಗಿ ಹಾಕ್ಬಿಡ್ಬೋದು ಬೇಗ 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 ಬೇಗ. ಏನು ಕಷ್ಟ ಏನಿಲ್ಲ. ಸ್ವಲ್ಪ ಈ ಜಾರೋ ಬಟ್ಟೆ ಇರುತ್ತಲ್ವ, ಈ ಶಿಫಾನು, ನೈಲಾನು ಮತ್ತು ಇವಾಗ ರೀಸೆಂಟಾಗಿ ಬರೋವಂಥ ಸೀರೆಗಳು ತುಂಬ ಸಾಫ್ಟಾಗಿ ಜಾರೋ ಅಂಥ ಸೀರೆ ಇರುತ್ತಲ್ಲ, ಅಂಥ ಕ್ಲಾತಲ್ಲಿ ಸ್ವಲ್ಪ ಕಷ್ಟ ಆಗುತ್ತಷ್ಟೇ. ಒಂದು 5ರಿಂದ 10 ನಿಮಿಷ ಲೇಟ್ ಆಗಬಹುದು. ಏಕೆಂದರೆ ಅದು ಜಾರುತ್ತಾ ಇರುತ್ತೆ, ವೀವಿಂಗು ಕ್ರಾಸ್ ಆಗಿರುತ್ತೆ. ಅದು ವೀವಿಂಗ್ ಮಾಡಬೇಕಾದ್ರೆ, ಸೀರೆಗಳು ವೀವಿಂಗ್ ಮಾಡಬೇಕಾದ್ರೆ ಅಂಥ ಸೀರೆಗೆ ಸ್ವಲ್ಪ ಟಫ್ ಅನಿಸುತ್ತೆ. ನಾವೊಂದು ಕಡೆ ಸ್ಟಿಚಿಂಗ್ ಮಾಡಿರ್ತೀವಿ, ಅದೊಂದು ಕಡೆ ಹೋಗಿರುತ್ತೆ ಫಾಲು. ಆವಾಗ ಸ್ವಲ್ಪ ನೋಡ್ಕೊಂಡು ಮಾಡಬೇಕಾಗತ್ತೆ, ಕ್ರಾಸ್ ಕ್ರಾಸಾಗಿ ಇರುತ್ತೆ. ಅದು ಬಿಟ್ಟರೆ ನೀವು ಇನ್ಯಾವುದೇ ಸಿಲ್ಕ್ ಆಗಲಿ, ಕಾಟನ್ ಆಗಲಿ, ಬೇರೆ ಇನ್ಯಾವುದಾಗಲೂ ಆಗಲಿ ಬೇಗ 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 ಆಗಿಬಿಡುತ್ತೆ. ಒಂದು 5ರಿಂದ 10 ನಿಮಿಷದ, ಒಂದು 10ರಿಂದ 15 ನಿಮಿಷದಲ್ಲಿ ಆಗಿಬಿಡುತ್ತೆ ಈಸಿಯಾಗಿ. ಇದನ್ನ ಯೂಸ್ ಮಾಡಿ. ಈ ಥರ ಯಾರಾದರೂ ಮನೆಯಲ್ಲಿ ಯಾರಾದರೂ ಫಾಲ್ ಹಾಕ್ಕೊಡೋಕೆ ಕೂಡ ಇರ್ತಾರೆ ಮನೆಯಲ್ಲಿ. ಫಾಲ್ ಹಾಕಿ ಬೇರೆಯವ್ರಿಗೆ ಶಾಪಿಂದ ತೊಗೊಂಬಂದು ಲೈನಿಂಗ್ ಫಾಲ್ ಹಾಕ್ಬಿಟ್ಟು ಕೊಡೋವಂಥವ್ರು ಇರ್ತಾರೆ. ಅವರು ಕೂಡ ಈ ಥರ ಇದೊಂದು ಯೂಸ್ ಮಾಡ್ಕೊಬೋದು, ಮನೆಯಲ್ಲೇ ಕುತ್ಕೊಂಡು ಫಾಲ್ ಹಾಕೋವಂಥವ್ರು.
ಇದನ್ನು ನೀವು ಪ್ಲೇವುಡ್ ಶೀಟ್ ತೊಗೊಂಬಂದು ಇಟ್ಕೊಂಡು ಹಾಕಿ ನೋಡಿ ಒಂದ್ಸಲಿ, ತುಂಬಾ ಫಾಸ್ಟಾಗಿ ಆಗುತ್ತೆ. ನೀವು ಡೈಲಿ ಹಾಕೋದಕ್ಕಿಂತ ಇದು ಬೇಗ ಆಗೋಗುತ್ತೆ. ಇದು ನಿಮಗೆ ಎಕ್ಸ್ಟ್ರಾ ಥ್ರೆಡ್ ಅಲ್ಲಿ ಸ್ಟಿಚ್ ಮಾಡಬೇಕು, ಎಕ್ಸ್ಟ್ರಾ ನೀವು ಟಾಕ ಹಾಕ್ಕೊಂಡಿರ್ತಾರೆ ಫಸ್ಟೇ ಒಬ್ಬೊಬ್ಬರು ಟಾಕ ಹಾಕ್ಕೊಂಡು ಕುತ್ಕೊಂಡ್ಬಿಟ್ಟು ಹಾಕ್ತಾಯಿರ್ತಾರೆ. ಅದು ಒಂದೊಂದ್ಸಲಿ ಕ್ಲೀನಾಗಿ ಬಂದಿರುತ್ತೆ, ಒಂದೊಂದ್ಸಲಿ ಬರೋಲ್ಲ. ಆದರೆ ಇದರಲ್ಲಿ ನೀವು ಮಾಡಿದ್ರೆ ಬೇಗ ಒಂದೇ ಸಲ ನಿಮಗೆ ಕ್ಲೀನಾಗಿರುತ್ತೆ, ಯಾವುದೇ ಆದಂಥ ಇದಿರೋದಿಲ್ಲ. ಒಂದು ಐದಾರು ಸೀರೆ ನೀವು ಮಾಡ್ಕೊಂಬಿಟ್ರೆ ಇನ್ನೊಂದು ನೆಕ್ಸ್ಟ್ ಸೀರೆಗೆ ನಿಮ್ಗೆ ಆರಾಮಾಗಿ ಅದೆಂಥ ಸೀರೆ ಇದ್ರೂ ಪರವಾಗಿಲ್ಲ, ನೀವು ಆರಾಮಾಗಿ ಇದನ್ನು ಮಾಡ್ಕೊಂಡು ಹೋಗ್ಬಿಡ್ತೀರ. ಅಷ್ಟು ಈಸಿ ಆಗಿಬಿಡುತ್ತೆ, ನಿಮ್ಗೆ ಕಂಫರ್ಟ್ ಇರುತ್ತೆ ಇದರಲ್ಲಿ. ಓಕೆ, ನಿಮಗೆ ಈ ವಿಡಿಯೋದಲ್ಲಿ ಈ ಟಿಪ್ಸು ಇಷ್ಟ ಆಗಿತ್ತು ಅಂತ ಅಂದ್ಕೊತೀನಿ. ನೆಕ್ಸ್ಟ್ ನನಗೆ ನೆಕ್ಸ್ಟ್ ಏನಾದ್ರು ಟೈಮ್ ಇದ್ದಾಗ ನಾನು ಇನ್ನೂ ಸ್ಟಿಚಿಂಗ್ ಬಗ್ಗೆ ಸ್ವಲ್ಪ ಟಿಪ್ಸ್ ಕೂಡ ಕೊಡ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದರಲ್ಲಿ ಏನಾದ್ರು ನಿಮ್ಗೆ ಏನಾದರೂ ಇನ್ನೂ ಹೆಮ್ಮಿಂಗ್ ಬಗ್ಗೆ, ಫಾಲ್ಸ್ ಬಗ್ಗೆ ಏನಾದರೂ ಇತ್ತು ಅಂದರೆ ಕೇಳಿ, ನಾನು ನಿಮಗೆ ತಿಳಿಸ್ತೀನಿ. ನನಗೆ ಗೊತ್ತಿರೋಂಥದ್ದು ನಿಮಗೆ ತಿಳಿಸ್ತೀನಿ, ಶೇರ್ ಮಾಡ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ಟರ್ನಿಂಗಲ್ಲಿ ಸ್ವಲ್ಪ ಹತ್ರ ಹತ್ರನೇ ಹಾಕ್ಕೊಳ್ಳಿ ಸ್ಟಿಚ್ಚನ್ನು, ಏಕೆಂದರೆ ಅಲ್ಲಿ ಟರ್ನಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಅದು ಗ್ಯಾಪ್ ಬಿಟ್ಟಾಗ ಜಾಸ್ತಿ ಕಾಲಿಗೆ ಸಿಕ್ಕಾಕೊಳೋದು ಇಲ್ಲ ಎಡವೋದು, ಚಿಪ್ಲಿಗೆ ಸಿಕ್ಕಾಕೊಳೋದು ಇಲ್ಲಿ ಜಾಸ್ತಿ. ಇಲ್ಲಿ ಟರ್ನಿಂಗ್ ಏನೇ ಮಾಡಿರ್ತೀವೋ ಅಲ್ಲೇ ಸ್ಟಾರ್ಟಿಂಗಲ್ಲೇ, ಅದಕ್ಕೋಸ್ಕರ ಅಲ್ಲಿ ಸ್ವಲ್ಪ ನಿಧಾನಕ್ಕೆ ಹತ್ತತ್ರನೇ ಎಮ್ಮಿಂಗ್ ಮಾಡ್ಕೊಳ್ಳಿ, ಸ್ವಲ್ಪ ತುಂಬ ಹತ್ತತ್ರನೇ ಮಾಡ್ಕೊಳ್ಳಿ. ಇಲ್ಲಿ ಲಾಸ್ಟಲ್ಲಿ ಟಾಕ ಹಾಕ್ಬೇಕಾದ್ರೆ ಲಾಸ್ಟ್ ಒಂದು 3-4 ಟಾಕ ಎಕ್ಸ್ಟ್ರಾ ಹಾಕಿ, ಇಲ್ಲಾಂದರೆ ಬೇಗ ಬಿಟ್ಕೊಂಡ್ಬಿಡುತ್ತೆ. ಲಾಕ್ ಮಾಡ್ಕೊಳ್ಳಿ, ಟಾಕ ಅಂದರೆ ಲಾಕ್ ಮಾಡ್ಕೊಳ್ಳಿ ಒಂದು 4-5 ಸಲ, ಒಂದು 2-3 ಸಲ ಎಕ್ಸ್ಟ್ರಾ ನೀವು ಟಾಕ ಹಾಕ್ಕೊಳ್ಳಿ. ನೋಡಿ ಇಲ್ಲಿ ಟಾಕ ಹಾಕ್ತಾಯಿನಿ, ಆ ಥರ ಹಾಕ್ಕೊಳ್ಳಿ ನೀವು. ನಾನು ಕರೆಕ್ಟಾಗಿ ಒಂದ್ಸಲ ಥ್ರೆಡ್ ತೊಗೊಂಬಿಟ್ರೆ ಕಂಪ್ಲೀಟ್ ಆಗೋವರೆಗೂ ನನಗೆ ಅದೇ ಥ್ರೆಡ್ ಬಂದುಬಿಡುತ್ತೆ. ನೋಡಿ, ನಾನು ಎಲ್ಲೂ ಎಕ್ಸ್ಟ್ರಾ ಥ್ರೆಡ್ ಯೂಸ್ ಮಾಡಲೇ ಇಲ್ಲ, ಮತ್ತೆ ಎಕ್ಸ್ಟ್ರಾ ಆಗೋಯ್ತು ಮತ್ತು ಇನ್ನೊಂದು ದಾರ ಹಾಕ್ಕೊಬೇಕು ಅಂತ. ಒಂದ್ಸಲ ತೊಗೊಂಬಿಟ್ರೆ ಫುಲ್ ಸ್ಯಾರಿ ಫುಲ್ ತೊಗೊಂಬಿಡ್ತೀನಿ, ಅದು ಸ್ಯಾರಿ ಫುಲ್ ಆಗೋಗುತ್ತೆ. ನೋಡೋದೆಲ್ಲ ಎಷ್ಟು ನೀಟಾಗಿ ಬಂದಿದೆ ಫಾಲ್ ಹಾಕಿದ್ದು ಅಂತ ಅಂದ್ಬಿಟ್ಟು, ಎಷ್ಟು ಚೆನ್ನಾಗಿ ಬಂದಿದೆ, ಕ್ಲೀನಾಗಿ ಬಂದಿದೆ, ಎಲ್ಲೂ ರಿಂಕಲ್ಸ್ ಇಲ್ಲ, ಫಾಲ್ ಆಗ್ತಾನೇ ಇಲ್ಲ ಅಲ್ಲಿ, ಅಷ್ಟು ಚೆನ್ನಾಗಿ ಫಾಲ್ ಹಾಕಿದೆ ಅಲ್ವಾ. ಮನೆಯಲ್ಲೇ ಆರಾಮಾಗಿ ಈಸಿಯಾಗಿ ನಾವು ಹೌಸ್ ವೈಫ್ ಮನೇಲಿ ಕೂತ್ಕೊಂಡೆ ನಾವು ನಮ್ಮ ಸೀರೆಗಳನ್ನ ನಾವು ಮಾಡ್ಕೊಬೋದು. ಇವಾಗ ನೆಕ್ಸ್ಟ್ ಇನ್ನೊಂದು ಸೀರೆ ತೊಗೊಂಡಿದ್ದೀನಿ ನೋಡಿ, ಅರ್ಧ ಗ್ರೀನು ಅರ್ಧ ರೆಡ್ ಇದೆ ಅಂತ ಹೇಳಿದ್ನಲ್ಲ, ಆ ಸೀರೆಗೆ ಯಾವ ಥರ ಹಾಕೋದು ಅಂತ ತೋರಿಸ್ತೀನಿ ಇದನ್ನು. ಈ ಕಡೆ ಗ್ರೀನ್ ಇದೆ ಒಂದು ಸ್ವಲ್ಪ, ಇನ್ನು ಈ ಕಡೆ ಸೈಡಲ್ಲಿ ರೆಡ್ ಇದೆ. ಇದಕ್ಕೂ ಅಷ್ಟೇ ನಾನು ಕೆಳಗಡೆ ಯೂಸ್ ಮಾಡಬೇಕಾದ್ರೆ ನಾನು ಏನೋ ಗ್ರೀನು ಯೂಸ್ ಮಾಡಿ ಆಮೇಲೆ ರೆಡ್ ಕಲರ್ ಯೂಸ್ ಮಾಡಿದ್ನಲ್ಲ, ಅದೇ ಥರನೇ ಇದಕ್ಕೂ ಅಷ್ಟೇ ನಾನು ಇಲ್ಲಿ ಫಸ್ಟು ನಾನು ಗ್ರೀನ್ ಯೂಸ್ ಮಾಡ್ತೀನಿ ಒಂದು ಅರ್ಧದವರೆಗೂ, ಆಮೇಲೆ ರೆಡ್ ಕಲರ್ ಯೂಸ್ ಮಾಡ್ತೀನಿ. ಏಕೆಂದರೆ ಮೇಲ್ಗಡೆ ನಮಗೆ ಕಾಣಿಸೋದು ಫಸ್ಟ್ ಮೇಲೆ ಅಪಿರಿಯನ್ಸ್ ಏನು ಕಾಣುತ್ತೋ ಅದು ಕಲರ್ ನಾವು ಅದು ಹಾಕ್ಕೊಬೇಕಾಗುತ್ತೆ. ಅದಕ್ಕೋಸ್ಕರ ಅಲ್ಲಿಗೆ ಎಷ್ಟು ಅರ್ಧಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ದಾರ ತೊಗೊಂಡು ಮಿಕ್ಕಿದ್ದಕ್ಕೆ ನಾನು ರೆಡ್ ಕಲರ್ ತೊಗೊತೀನಿ.
ಈಗ ನೋಡಿ, ಇವಾಗ ಗ್ರೀನ್ ಕಲರ್ ದಾರಾನೇ ಹಾಕ್ಕೊಂಬರ್ತಾಯಿನಿ. ಆ ಥ್ರೆಡ್ ಇವಾಗ ಹಾಕ್ಕೊಂಡಿರೋದನ್ನ ಮುಂದೆ ಹಂಗೆ ಕಂಟಿನ್ಯೂ ಮಾಡಿದ್ರೆ ಹಿಂದೆಗಡೆ ನಮಗೆ ರೆಡ್ ಕಲರ್ ಬಂದಿದೆ ಬಾರ್ಡ್ರು. ಆ ರೆಡ್ ಕಲರ್ ಬಾರ್ಡ್ರು ಬಂದಿರೋದು ಇವಾಗ ನೋಡಿ, ಹಿಂದೆಗಡೆ ತಿರುಗಿ ನೋಡಿದ್ರೆ ಕಾಣಿಸುತ್ತೆ. ಇದು ಒಂದು ನಿಮಿಷ, ಸ್ವಲ್ಪ ಇನ್ನೂ ಸ್ವಲ್ಪ ಹಾಕಿ ತೋರಿಸ್ತೀನಿ. ಎಷ್ಟು ಗ್ರೀನ್ ಫುಲ್ ಹಾಕಿರೋ ಫಾಲು ಗ್ರೀನಾಗಿ ಕಾಣ್ತಾ ಇರುತ್ತೆ ನೋಡಿ, ಅಲ್ಲಿ ಕಾಣುತ್ತೆ ಅದು ಗ್ರೀನ್ ಕಲರು. ಅದಕ್ಕೋಸ್ಕರ ಅದನ್ನು ಬಿಚ್ಚಿಬಿಟ್ಟು ರೆಡ್ ಕಲರೇ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲಾಂದರೆ ಪ್ಯಾಚ್ ಪ್ಯಾಚ್ ಥರ, ಗ್ರೀನ್ ಪ್ಯಾಚ್ ಥರ, ಅಲ್ಲಲ್ಲಿ ಪ್ಯಾಚ್ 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 ಥರ ಕಾಣುತ್ತೆ ಅದು ಗ್ರೀನ್ ಕಲರು. ಒಳಗಡೆ ಕಾಣಿಸೋದು ಪರವಾಗಿಲ್ಲ ರೆಡ್ ಕಲರು, ಅದು ಮೇಲ್ಗಡೆ ಮಾತ್ರ ನೀಟಾಗಿರಬೇಕು. ಮೇಲೆ ಲುಕ್ಕೇ ಅಲ್ವಾ, ಚೆನ್ನಾಗಿ ನೋಡೋ ಅಂಥದಕ್ಕೆ ಅಲ್ವಾ. ಒಳಗಡೆ ಹೇಗಿದ್ದು ನಡೆಯುತ್ತೆ, ಆಚೆ ಲುಕ್ ಇಂಪಾರ್ಟೆಂಟು ಬಟ್ಟೆಗಳಲ್ಲಿ. ನೋಡಿ, ಇವಾಗ ಇದನ್ನು ಇಲ್ಲಿ ಲಾಕ್ ಮಾಡ್ಕೊಬೇಕು. ಇಲ್ಲಿ ಲಾಕ್ ಮಾಡ್ಕೊಂಡಾದಮೇಲೆ ಅಲ್ಲಿಂದ ಹೊಸ ರೆಡ್ ಕಲರ್ ದಾರನ ತೊಗೊಬೇಕು. ಇಲ್ಲಿ ಕ್ಲೀನಾಗಿ ಒಂದು 2ರಿಂದ 3 ಸಲ ಲಾಕ್ ಮಾಡ್ಕೊಬೇಕು, ಇಲ್ಲಾಂದರೆ ಬಿಟ್ಕೊಂಬರುತ್ತೆ. ನೀವೆಲ್ಲೇ ಸ್ಟಾರ್ಟ್ ಮಾಡೋದು ಎಂಡ್ ಮಾಡೋದು ಅಲ್ಲಿ ಒಂದು 3ರಿಂದ 4 ಸಲ ಲಾಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಆಯ್ತಲ್ಲ ನೋಡಿ, ಇವಾಗ ರೆಡ್ ಕಲರ್ ಥ್ರೆಡ್ ತೊಗೊತಾನೆ. ಸೇಮ್ ಬಾರ್ಡ್ರಿಗೆ ಏನು ಮ್ಯಾಚ್ ಆಗಬೇಕು ಆ ಕಲರ್ ಥ್ರೆಡ್ ತೊಗೊತಾನೆ. ಇವಾಗ ಅದನ್ನೇ ಯೂಸ್ ಮಾಡ್ಕೊಂಡು ಎಮ್ಮಿಂಗ್ ಮಾಡಬೇಕು. ನಾವು ಯಾವಾಗೇ ತೊಗೊಂಡ್ರು ಬಾರ್ಡ್ರ್ ಯಾವ ಕಲರ್ ಇರುತ್ತೋ ಅದೇ ಕಲರು ನಾವು ಎಮ್ಮಿಂಗ್ ಮಾಡಬೇಕಾಗತ್ತೆ. ಬ್ಯಾಕ್ ಸೈಡ್ ರೌಂಡಲ್ಲಿ ಯಾವುದೇ ಕಲರ್ ಇದ್ದರೂ ಫಾಲು, ಫ್ರಂಟ್ ಮೇಲ್ಗಡೆ ಏನು ಫೇಸ್ ಮೇಲ್ಗಡೆ ಯಾವ್ದು ಕಾಣುತ್ತೋ ಅದು ಕಲರ್ ಸೇಮ್ ಕಲರ್ ನೀವು ಥ್ರೆಡ್ ಹಾಕಬೇಕಾಗತ್ತೆ. ಯಾವುದೇ ಸೀರೆಗಾಗಲಿ ಮೇಲ್ಗಡೆ ಒಳಗಡೆ ಯಾವ್ದು ಮ್ಯಾಚ್ ಆಗುತ್ತೋ ಅದಕ್ಕೆ ಇಂಪಾರ್ಟೆಂಟ್ ಅಲ್ಲ. ಒಳಗಡೆ ನೋಡಿ ಇದಕ್ಕೆ ಮ್ಯಾಚ್ ಆಗ್ತಾಯಿದೆ ಇವಾಗ ರೆಡ್ಡು ಕಾಣಿಸ್ತಾ ಇಲ್ಲ, ಅದು ಲುಕ್ ಇಂಪಾರ್ಟೆಂಟ್ ಆಗುತ್ತೆ. ಯಾವಾಗೇ ಆಗಲೂ ಅಷ್ಟೇ, ನಾವು ಒಳಗಡೆ ರಾಂಗ್ ಸೈಡಲ್ಲಿ ಯಾವ ಕಲರ್ ಥ್ರೆಡ್ಡು ಅದಕ್ಕೆ ಮ್ಯಾಚ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಒಳಗಡೆ ಮೇಯ್ನಲ್ಲಿ ಮೇಲ್ಗಡೆ ಫೇಸ್ ಎಲ್ಲಿ ಏನಿದೆಯೋ ಅದಕ್ಕೆ ಮ್ಯಾಚ್ ಆಗಬೇಕು ಥ್ರೆಡ್ಡು. ಆ ಥರ ತೊಗೊಂಡು ಹಾಕಬೇಕಾಗತ್ತೆ, ಹೆಮ್ಮಿಂಗ್ ಮಾಡಬೇಕಾಗತ್ತೆ. ನೋಡಿ ಎಷ್ಟು ಈಸಿಯಾಗಿ ಎಷ್ಟು ಬೇಗ ಬೇಗ ಆಗ್ತಾಯಿದೆ ಅಂತ ಅಂದ್ಬಿಟ್ಟು.
ಇವಾಗ ನಾನು ಹೆಮ್ಮಿಂಗ್ ಮಾಡೋ ಸೀರೆಗಳಿಗೆಲ್ಲ ನಾನೇ ಇದಕ್ಕೆಲ್ಲ ಕುಚ್ಚು ಕೂಡ ಹಾಕ್ಕೊತೀನಿ. ಆ ಕುಚ್ಚೆಲ್ಲ ನಿಮ್ಮ ಜೊತೆ ಶೇರ್ ಕೂಡ ಮಾಡ್ತೀನಿ ಮುಂದೆ. ಇವಾಗ ಆಗೋದಿಲ್ಲ ಕಂಟಿನ್ಯೂ ಆಗಿ ಮಾಡೋದಕ್ಕೆ, ಸ್ವಲ್ಪ ಗ್ಯಾಪ್ ತೊಗೊಂಡು ಮಾಡ್ತೀನಿ. ತುಂಬಾ ಕೆಲಸದ ಜೊತೆಗೆ ಇದು ನಾನು ಕೆಲಸ ಮಾಡ್ಕೊಬೇಕು ಅಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಲೇಟಾಗಿ ಆ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದಕ್ಕೆಲ್ಲ ಕುಚ್ಚುಗಳು ಕೂಡ ನಾನೇ ಹಾಕ್ಕೊಳೋದು. ನನ್ನ ಹಳೆ ಸೀರೆಗಳೆಲ್ಲ ಇದ್ದಾವೆ, ಅದಕ್ಕೂ ಕೂಡ ನಾನೇ ಕುಚ್ಚು ಹಾಕ್ಕೊಂಡಿದ್ದೀನಿ. ನಿಮ್ಮ ಜೊತೆ ಯಾವಾಗಾದ್ರೂ ಅದು ಕೂಡ ಶೇರ್ ಮಾಡ್ತೀನಿ. ತುಂಬಾ ಹಾಕ್ಕೊಂಡಿದ್ದೀನಿ ನನ್ನ ಸೀರೆಗಳಿಗೆ, ಎಲ್ಲೂ ಆಚೆ ಕೊಡದೆ ನಾನೇ ನನ್ನ ಸೀರೆಗಳನ್ನ ನಾನು ಡಿಸೈನ್ ಮಾಡ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ, ಯೂಸ್ ಕೂಡ ಆಗುತ್ತೆ ಅಂತ ಅಂದ್ಕೊತೀನಿ. ನೋಡೋದಲ್ಲ ಎಷ್ಟು ನೀಟಾಗಿ ಈಸಿಯಾಗಿ ನಮ್ಮ ಮನೆಯಲ್ಲೇ ಕುತ್ಕೊಂಡು ನಾವು ನಮ್ಮ ಸೀರೆಗಳಿಗೆ ಫಾಲ್ನ ಹಾಕ್ಕೊಬೋದು. ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಹಾಕ್ಕೊಬೋದು. ಯಾವುದೇ ಆದಂಥ ಎಕ್ಸ್ಟ್ರಾ ಅಮೌಂಟು ಪೇ ಕೊಟ್ಟು ಮಾಡಿಸೋ ಅಂಥದ್ದು ಇರೋದಿಲ್ಲ, ತಲೆನೋವು ಇರೋದಿಲ್ಲ. ನಮ್ಮ ಸೀರೆಗಳು ನಾವು ಮನೇಲಿ ಆರಾಮಾಗಿ ಒಂದು ಮಿಷಿನ್ ಇರಬೇಕಾಗತ್ತೆ. ಅದು ಮಿಷಿನು ಇಲ್ಲ ಅಂತಂದ್ರೂ ಪರವಾಗಿಲ್ಲ, ನೀವು ಹೇಗೆ ಮೇಲ್ಗಡೆ ಹೆಮ್ಮಿಂಗ್ ಮಾಡ್ಕೊಂಡ್ರೆ ಸೇಮ್ ಅದೇ ಥರನೇ ಕೆಳಗಡೆನೂ ಕೂಡ ಹೆಮ್ಮಿಂಗ್ ಮಾಡಿಕೊಂಡು ಹಾಕ್ಕೊಬೋದು ನೀಟಾಗಿ. ಹೆಣ್ಮಕ್ಳು ಗೊತ್ತಲ್ವ ಎಷ್ಟು ಯಾವುದಲ್ಲಿ ದುಡ್ಡು ಉಳಿಸ್ಬೋದು, ಯಾವ ಥರ ಯಾವ ಥರ ಎಲ್ಲ ದುಡ್ಡು ಉಳಿಸ್ಬೋದು ಅಂತ ಅಂದ್ಬಿಟ್ಟು ಒಂದೊಂದು ರೂಪಾಯಿ ಕೂಡ ನಾವು ನೋಡ್ತೀವಿ. ಗೊತ್ತಿರುತ್ತೆ ನಾವು ಹೆಣ್ಮಕ್ಳು ತುಂಬಾ ಕಂಜೂಸುಗಳು ಮತ್ತು ಜಾಸ್ತಿ ಸೇವಿಂಗ್ಸ್ ಚೆನ್ನಾಗಿ ಮಾಡ್ತೀವಿ ನಾವು ಅಂತ ಅಂದ್ಬಿಟ್ಟು. ಇವೆಲ್ಲ ವೇಸ್ಟಾಗಿ ಯಾಕೆ ಶಾಪ್ ಕೊಡೋದು, ನಾವೇ ಮನೇಲಿ ಮಾಡ್ಕೊಬೋದಲ್ವ. ಫ್ರೀಯಾಗಿ ಒಂದು ಅರ್ಧ 1 ಅವರ್ ಟೈಮ್ ಸಿಕ್ಕಿದಾಗ ಒಂದು ಸೀರೆಗೆ ಒಂದು ಹಾಕ್ಕೊಂಡ್ರು ಸಾಕು. ನಮ್ಮ ಸೀರೆಗೆ ಆಚೆಗಡೆ ಒಂದು 150 ರೂಪಾಯಿ 200 ರೂಪಾಯಿ ಕೊಡೋದು ತಪ್ಪುತ್ತೆ. ನೋಡಿ ಎಷ್ಟು ನೀಟಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ಅಂದ್ಬಿಟ್ಟು ಅಷ್ಟು ಈಸಿಯಾಗಿ ಮನೆಯಲ್ಲೇ ಆರಾಮಾಗಿ ಹಾಕ್ಕೊಬೋದು. ಇದೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಬಾಯ್, ಸಿಗೋಣ ಹೊಸ ವೀಡಿಯೋದಲ್ಲಿ. ಬಾಯ್ ಬಾಯ್.